ಇವತ್ತು ಮಾಬ್ ಲಿಂಚಿಂಗ್ ಏಕಾಏಕಿ ನಡೆದಿಲ್ಲ. ಇದರ ಹಿಂದೆ ಸಂಘ ಪರಿವಾರದ ಅಥವಾ ಕೋಮುವಾದಿಗಳ ಒಂದು ದೊಡ್ಡ ಅಜೆಂಡಾ ಕೆಲಸ ಮಾಡಿದೆ. ಈ ಎಲ್ಲ 31 ಮಾರಲ್ ಪೊಲೀಸಿಂಗ್ ಘಟನೆಗಳಾಗಿರುವಂತದ್ದು ಕೂಡ ಎಲ್ಲವೂ ಹಿಂದುತ್ವ ಸಂಘಟನೆಗಳಿಂದ ಆಗಿರುವಂತದ್ದು. ದಿನೇಶ್ ಗುಂಡೂರಾವ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾದ ನಂತರ ಸುಮಾರು 114 ಪ್ರಕರಣಗಳು ಅಧಿಕೃತವಾಗಿ ಕರಾವಳಿಯಲ್ಲಿ ದಾಖಲಾಗಿದೆ. ಆದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದೇ ಒಂದು ದಿವಸ ಈ ಸಂಬಂಧ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿಲ್ಲ. ಮಂಗಳೂರಿನ ಕುಡುಪು ಭಟ್ರ ಕಲ್ಲುರ್ಟಿ ರಸ್ತೆಯಲ್ಲಿ ನಡೆದಂತ ಮಾಬ್ ಲಿಂಚಿಂಗ್ ಏನಿದೆ, ಈ ಮಾಬ್ ಲಿಂಚಿಂಗ್ ಪ್ರಕರಣದಲ್ಲಿ 20 ಮಂದಿಯನ್ನ ಪೊಲೀಸರು ಅರೆಸ್ಟ್ ಅನ್ನ ಮಾಡಿದ್ದಾರೆ. ಅಲ್ಲಿ ಯಾರೆಲ್ಲ ಕ್ರಿಕೆಟ್ ಆಡ್ತಾ ಇದ್ರು, ಯಾರೆಲ್ಲ ಮಾಬ್ ಲಿಂಚಿಂಗ್ ನ ಭಾಗ ಆಗಿದ್ರು, ಅವರೆಲ್ಲ ಎಲ್ಲರನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದ ತಕ್ಷಣ ಇದಕ್ಕೆಲ್ಲ ಪರಿಹಾರ ಆಯ್ತಾ? ಅಥವಾ ಆ ಹುಡುಗ ಅಶ್ರಫ್ ಅನ್ನುವಂತ ಹುಡುಗ ಏನು ಮೃತನಾಗಿದ್ದಾನೆ, ಕೇರಳದ ಹುಡುಗ ಏನು ಮೃತನಾಗಿದ್ದಾನೆ, ಅವನ ಕೊಲೆಗೆ ಈ ಅಷ್ಟು ಜನರ ಬಂಧನ ಮಾತ್ರ ಪರಿಹಾರನ? ಇದು ಇಲ್ಲಿಗೆ ನಿಂತೋಗುತ್ತಾ? ಈ ಭಾವನೆಗಳು, ಕರಾವಳಿಯ ಈ ರೀತಿಯ ಕೋಮು ಭಾವನೆಗಳು ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳಿಲಿಕ್ಕೆ ಕಾರಣ ಏನು ಅನ್ನುವಂಥದ್ದನ್ನ ಕೂಡ ಇವತ್ತು ಕರಾವಳಿಯ ಜನ ಅವಲೋಕನ ಮಾಡ್ಕೊಳ್ಬೇಕು. ಯಾಕೆ ಈ ರೀತಿ ಕರಾವಳಿಯಲ್ಲಿ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಮಾನಸಿಕ ಅಸ್ವಸ್ಥನಾಗಿದ್ದಂತ ಒಬ್ಬ ಹುಡುಗನನ್ನ 30-40 ಜನ ಸೇರ್ಕೊಂಡು ಹಲ್ಲೆ ಮಾಡ್ತಾರೆ, ಹೊಡಿತಾರೆ, ಅದರಲ್ಲೂ ಬ್ಯಾಟಿಂದ ಹೊಡಿತಾರೆ, ಆನಂತರ ವಿಕೆಟ್ ಇಂದ ತಿವಿತಾರೆ. ಆದ್ರೂ ಸತ್ತಿದಾನ ಇಲ್ವಾ ಅನ್ನುವಂಥದ್ದನ್ನ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಮತ್ತೆ ವಿಕೆಟ್ ಇಂದ ತಿವಿತಾರೆ ಅಂತಂದ್ರೆ ಈ ರೀತಿಯ ಅಮಾನವೀಯತೆ ಕರಾವಳಿಯಲ್ಲಿ ಬರ್ಲಿಕ್ಕೆ ಕಾರಣ ಏನು? ಇದನ್ನ ಪೋಷಿಸಿದವರು ಯಾರು? ಇದರ ಹಿಂದೆ ಇರುವಂತಹ ಇದರ ಬಗ್ಗೆ ನಮ್ಮ ಜವಾಬ್ದಾರಿಗಳೇನು, ನಾಗರಿಕರ ಜವಾಬ್ದಾರಿಗಳೇನು, ಸರ್ಕಾರದ ಜವಾಬ್ದಾರಿಗಳೇನು, ಇವೆಲ್ಲವನ್ನ ಕೂಡ ಇವತ್ತು ಕರಾವಳಿಯ ಜನ ಅವಲೋಕನ ಮಾಡ್ಕೊಳ್ಬೇಕು. ಇವತ್ತು ಮಾಬ್ ಲಿಂಚಿಂಗ್ ಏಕಾಏಕಿ ನಡೆದಿಲ್ಲ. ಇದರ ಹಿಂದೆ ಸಂಘ ಪರಿವಾರದ ಅಥವಾ ಕೋಮುವಾದಿಗಳ ಒಂದು ದೊಡ್ಡ ಅಜೆಂಡಾ ಕೆಲಸ ಮಾಡಿದೆ. ಇವತ್ತು ಆ ಕಾರ್ಯಕರ್ತರು ಕೋಮು ಸಂಘಟನೆಗಳ ಭಾಗವಾಗಿ ಮಾಬ್ ಲಿಂಚಿಂಗ್ ಮಾಡದೇ ಇರ್ಬೋದು. ಆದರೆ ಈ ಮನಸ್ಥಿತಿಯಲ್ಲಿ ಬರ್ಲಿಕ್ಕೆ ಕಾರಣ ಏನಂತಂದ್ರೆ, ಕರಾವಳಿಯಲ್ಲಿ ಇವತ್ತಿನವರೆಗೆ ನಡೆದುಕೊಂಡು ಬಂದಂತಹ ಕೋಮು ಗಲಭೆಗಳು, ದ್ವೇಷ ಭಾಷಣಗಳು ಮತ್ತು ಬೇರೆ ಬೇರೆ ಕೋಮು ಪ್ರಕರಣಗಳೇನಿದೆ, ಇವೆಲ್ಲದರಿಂದ ಪ್ರೇರೇಪಿತಾಗಿ ಇವತ್ತು ಮಾಬ್ ಲಿಂಚಿಂಗ್ ನಡೆದಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ಬೇಕು. ಇವತ್ತು karnataka ದಲ್ಲಿ congress ಸರ್ಕಾರ ಇದೆ, ಸಿದ್ದರಾಮಯ್ಯ ನೇತೃತ್ವದ congress ಸರ್ಕಾರ ಇದೆ. Dakshina kannada ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ದಿನೇಶ್ ಗುಂಡೂರಾವ್ ಅವರಿದ್ದಾರೆ. ದಿನೇಶ್ ಗುಂಡೂರಾವ್ ಅವರು Dakshina kannada ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ 2023ರಿಂದ ಇವತ್ತಿನವರೆಗೂ ಕೂಡ ಇದ್ದಾರೆ. ನಾವು 2023ರಿಂದ 2024ರವರೆಗೆ, ಅಂದ್ರೆ ಕೇವಲ ಒಂದು ವರ್ಷದ ಅವಧಿಯಲ್ಲಿ ಕರಾವಳಿಯಲ್ಲಿ ಎಷ್ಟೆಲ್ಲ ಕೋಮು ಪ್ರಕರಣಗಳಾಗಿದೆ ಅನ್ನುವಂಥದ್ದನ್ನ ಲೆಕ್ಕ ಹಾಕಬೇಕು. ಸುಮಾರು 31 ಪ್ರಕರಣಗಳು FIR ಆಗಿರುವಂತಹ ಪ್ರಕರಣಗಳು, FIR ಆಗದೇ ಇರುವಂತದ್ದು ಇನ್ನೂ ಹಲವಿದೆ. 31 ಮಾರಲ್ ಪೊಲೀಸಿಂಗ್ನ ಘಟನೆಗಳಾಗಿದೆ. ಈ ಎಲ್ಲ 31 ಮಾರಲ್ ಪೊಲೀಸಿಂಗ್ ಘಟನೆಗಳಾಗಿರುವಂತದ್ದು ಕೂಡ ಎಲ್ಲವೂ ಹಿಂದುತ್ವ ಸಂಘಟನೆಗಳಿಂದ ಆಗಿರುವಂತದ್ದು. ಆ 31 ಪ್ರಕರಣದಲ್ಲೂ ಕೂಡ ಹಿಂದುತ್ವ ಸಂಘಟನೆಗಳ ಕಾಲಾಳುಗಳೇ ಆರೋಪಿಗಳಾಗಿರುವಂತವರು. ಆನಂತರ ಸುಮಾರು 10 ಪ್ರಕರಣಗಳಲ್ಲಿ 10 ಪ್ರಕರಣಗಳು ದನ ಸಾಗಾಟಗಾರರ ಮೇಲೆ ಹಲ್ಲೆಗಳಾಗಿದೆ. ಈ 10 ಪ್ರಕರಣಗಳು ಕೂಡ FIR ಆಗಿದೆ. ಈ 10 ಪ್ರಕರಣಗಳಲ್ಲಿ ಹಿಂದುತ್ವ ಸಂಘಟನೆಗಳ ಕಾರ್ಯಕರ್ತರೇ ಆರೋಪಿಗಳು. ಆನಂತರ ಸುಮಾರು 71 FIRಗಳು ಅಥವಾ 71 ಪ್ರಕರಣಗಳು ದ್ವೇಷ ಭಾಷಣಕ್ಕೆ ಸಂಬಂಧಿಸಿದ್ದಾಗಿದೆ. ದ್ವೇಷ ಭಾಷಣವನ್ನು ಮಾಡಿದಂತಹ BJP MLAಗಳು, BJPಯ MP ಮತ್ತು BJPಯ ಬೇರೆ ಬೇರೆ ಕಾರ್ಯಕರ್ತರುಗಳು ಮತ್ತು ಹಿಂದೂ ಯುವ ಸೇನೆ, ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಈ ರೀತಿ ಬೇರೆ ಬೇರೆ ಸಂಘಟನೆಗಳ ಮುಖಂಡರುಗಳು ಮಾಡಿದಂತಹ ದ್ವೇಷ ಭಾಷಣ ಇದೆ. ಈ ದ್ವೇಷ ಭಾಷಣದ ಮೇಲೆ ಕೂಡ FIRಗಳಾಗಿದೆ. ಅಂದ್ರೆ ದಿನೇಶ್ ಗುಂಡೂರಾವ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾದ ನಂತರ ಸುಮಾರು 114 ಪ್ರಕರಣಗಳು ಅಧಿಕೃತವಾಗಿ ಕರಾವಳಿಯಲ್ಲಿ ದಾಖಲಾಗಿದೆ. ಆದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದೇ ಒಂದು ದಿವಸ ಈ ಸಂಬಂಧ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿಲ್ಲ. ಯಾಕೆ ಈ ಪ್ರಕರಣಗಳು ಏನೆಲ್ಲ ಅದು, ಈ ಪ್ರಕರಣಗಳ FIR ಆದ ನಂತರ ಯಾವ ಸ್ಟೇಜಲ್ಲಿ ಇದೆ, ಇವತ್ತು ನ್ಯಾಯಾಲಯದಲ್ಲಿ ಇದಕ್ಕೆ ಸ್ಟೇ ಸಿಕ್ಕಿದೆಯಾ, ಸ್ಟೇ ಸಿಕ್ಕಿದೆ ಅಂತಾದ್ರೆ ಯಾಕೆ ಸ್ಟೇ ಸಿಕ್ಕಿದೆ, ಆ ಸ್ಟೇಯನ್ನು ಯಾಕೆ ವೆಕೇಟ್ ಮಾಡಿಲ್ಲ ರಾಜ್ಯ ಸರ್ಕಾರ ಅಥವಾ ರಾಜ್ಯದ ಪೊಲೀಸರು, ಜಿಲ್ಲೆಯ ಪೊಲೀಸರು ಯಾಕೆ ಅದನ್ನು ವೆಕೇಟ್ ಮಾಡಿಲ್ಲ, ಅಥವಾ ಎಲ್ಲಿ ಎಡವಟ್ಟಾಗಿದೆ, ಇವತ್ತು ವಿಚಾರಣೆ ಯಾಕೆ ತಡೆಯಾಗಿದೆ, ಯಾಕೆ ಇಂತಹ ಪ್ರಕರಣಗಳಲ್ಲಿ ಆರೋಪಿಗಳಿಗೆ ಇನ್ನೂ ಕೂಡ ಶಿಕ್ಷೆ ಆಗಿಲ್ಲ ಅನ್ನುವಂಥದ್ರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದೇ ಒಂದು ದಿವಸ ಪೊಲೀಸ್ ಕಮಿಷನರ್ ಅವರ ಜೊತೆಗೆ ಮೀಟಿಂಗ್ ಮಾಡಿಲ್ಲ. ಒಂದು ವೇಳೆ ಈ 114 ಪ್ರಕರಣಗಳ ಬಗ್ಗೆ, 2025ರಲ್ಲಾದಂತಹ ಘಟನೆಗಳ ಬಗ್ಗೆ ನಾನು ಹೇಳುವುದಿಲ್ಲ, 2023ರಿಂದ 24ರವರೆಗೆ 114 ಪ್ರಕರಣಗಳು ಅಧಿಕೃತವಾಗಿ ದಾಖಲಾಗಿದೆ ಏನಿದೆ ಆ ಪ್ರಕರಣಗಳ ಬಗ್ಗೆ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಆಸ್ಥೆ ವಹಿಸಿದ್ರೆ ಬಹುಶಃ ಇವತ್ತು ಮಾಬ್ ಲಿಂಚಿಂಗ್ ಪ್ರಕರಣ ಆಗ್ತಾ ಇರಲಿಲ್ಲ. ಆದ್ರಿಂದ ಈ ಮಾಬ್ ಲಿಂಚಿಂಗ್ ಪ್ರಕರಣದಲ್ಲಿ ಕೇವಲ ಪೊಲೀಸರ ಕರ್ತವ್ಯ ಲೋಪ ಮಾತ್ರ ಇರುವಂತದಲ್ಲ. ಹೌದು, ಪೊಲೀಸರ ಕರ್ತವ್ಯ ಲೋಪ ಇದೆ. ಪೊಲೀಸರು ಈ ಪ್ರಕರಣವನ್ನ ಮುಚ್ಚಾಕ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಪೊಲೀಸರು ಈ ಪ್ರಕರಣವನ್ನ, ಆ ಪ್ರಕರಣದಲ್ಲಿ ಮೊದಲೇ ಈ ಎಲ್ಲ ಆರೋಪಿಗಳಿದ್ದಾರೆ ಅಂತ ಗೊತ್ತಿದ್ರು ಕೂಡ ಇದೊಂದು ಅಸಹಜ ಸಾವು ಅಥವಾ ನಶೆಯಿಂದ ಸತ್ತೋಗಿದ್ದಾನೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಆನಂತರ ಇದು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ಇದು ಮಾಬ್ ಲಿಂಚಿಂಗ್ ಅನ್ನುವಂಥದ್ದು ಯಾವಾಗ ಪ್ರಚಾರ ಆಯಿತೋ ಆನಂತರ ಪೊಲೀಸರು ಎಚ್ಚೆತ್ಕೊಂಡು FIR ಅನ್ನು ಮಾಡಿದ್ರು. ಮತ್ತು ಆ ದೂರುಗಳಲ್ಲಿ, ದೂರು ಮತ್ತು FIR ನಲ್ಲಿ ಕೂಡ ಬೇರೆ ಬೇರೆ ಸಮಸ್ಯೆಗಳಿದೆ. ಇದೆಲ್ಲವೂ ಕೂಡ ಪೊಲೀಸರ ವೃತ್ತಿ ವೈಫಲ್ಯ ಅಥವಾ ಕರ್ತವ್ಯ ವೈಫಲ್ಯ ಅನ್ನುವಂಥದ್ದು ಸ್ಪಷ್ಟ. ಆ ಕಾರಣಕ್ಕಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ಅನ್ನ ವಜಾ ಮಾಡಬೇಕು, ಅಮಾನತು ಮಾಡಬೇಕು ಅನ್ನೋಂಥದ್ದನ್ನ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಗೃಹ ಸಚಿವರಿಗೆ ಪತ್ರ ಬರೆದಿದ್ದಾರೆ. ನಾಗರಿಕರು ಕೂಡ ಅದನ್ನ ಆಗ್ರಹ ಮಾಡ್ತಾರೆ. ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಪೊಲೀಸ್ ಇನ್ಸ್ಪೆಕ್ಟರ್ ಅನ್ನ ಸಸ್ಪೆಂಡ್ ಮಾಡೋದು, ಅಮಾನತು ಮಾಡೋದು ಬದಿಗಿರ್ಲಿ, ಈಗ ಜಿಲ್ಲಾ ಉಸ್ತುವಾರಿ ಸಚಿವರ ಕರ್ತವ್ಯ ಲೋಪದ ಬಗ್ಗೆ ಯಾರು ಶಿಕ್ಷೆಯನ್ನ ಕೊಡ್ತಾರೆ? ಜಿಲ್ಲಾ ಉಸ್ತುವಾರಿ ಸಚಿವರ ಈ ಕರ್ತವ್ಯ ಲೋಪ ಏನಿದೆ, 114 ಪ್ರಕರಣಗಳು ದಾಖಲಾಗಿದ್ರು ಕೂಡ ಪೊಲೀಸರನ್ನ ಒಂದೇ ಒಂದು ದಿವಸ ಪ್ರಶ್ನೆ ಮಾಡದಂತಹ ಜಿಲ್ಲಾ ಉಸ್ತುವಾರಿ ಸಚಿವರ ಕರ್ತವ್ಯ ಲೋಪ ಏನಿದೆ ಅದಕ್ಕೆ ಶಿಕ್ಷೆ ಕೊಡುವವರು ಯಾರು? ಅವರು ರಾಜೀನಾಮೆಯನ್ನ ಕೊಡಬೇಕಾಗಿಲ್ವಾ? ಅಥವಾ ಅವರು ರಾಜೀನಾಮೆಯನ್ನ ಕೊಡುವ ಮೂಲಕ, ರಾಜೀನಾಮೆಯನ್ನ ತೆಗೆದುಕೊಳ್ಳುವ ಮೂಲಕ ಉಸ್ತುವಾರಿ ಸಚಿವರುಗಳ ಜವಾಬ್ದಾರಿಗಳೇನು, ಸಚಿವರ ಜವಾಬ್ದಾರಿಗಳೇನು, ಜನಪ್ರತಿನಿಧಿಗಳ ಜವಾಬ್ದಾರಿಗಳೇನು? ಈ ರೀತಿಯ ಕೋಮು ಗಲಭೆಗಳು, ಕೋಮು ಪ್ರಕರಣಗಳು, ಮಾಬ್ ಲಿಂಚಿಂಗ್ಗಳು ಇವೆಲ್ಲವೂ ಕೂಡ ವ್ಯವಸ್ಥೆಯ ವೈಫಲ್ಯ ಅಥವಾ ಜನಪ್ರತಿನಿಧಿಗಳ ವೈಫಲ್ಯ ಅನ್ನುವಂಥದ್ದನ್ನು ನಾವು ಹೇಳಬೇಕಲ್ವಾ? ಆ ಕಾರಣಕ್ಕಾಗಿ ನಾವು ಇವತ್ತು ದಿನೇಶ್ ಗುಂಡೂರಾವ್ ಅವರನ್ನ ಈ ಪ್ರಕರಣಕ್ಕೆ ಹೊಣೆ ಮಾಡಬೇಕಾಗತ್ತೆ, ಅಥವಾ ರಾಜ್ಯ ಸರ್ಕಾರವನ್ನ ಈ ಪ್ರಕರಣಕ್ಕೆ ಹೊಣೆ ಮಾಡಬೇಕಾಗತ್ತೆ. ಈ ರೀತಿಯ ಕೋಮು ಗಲಭೆ ಪ್ರಕರಣಗಳು, ಕೋಮು ಪ್ರಕರಣಗಳು, ದ್ವೇಷ ಪ್ರಕರಣಗಳು, ದ್ವೇಷದ ಭಾಷಣಗಳು ಮತ್ತು ದನಸಾಗಾಟಗಾರರ ಮೇಲೆ ಹಲ್ಲೆ ಇವೆಲ್ಲದರ ಮುಂದುವರಿದ ಭಾಗವಾಗಿ ಇವತ್ತು ಮಾಬ್ ಲಿಂಚಿಂಗ್ ಅನ್ನು ದೇಶ ಪ್ರೇಮ ಅನ್ನುವಂಥ ಒಂದು ಪದದ ಹಿನ್ನೆಲೆಯಲ್ಲಿ ಅಥವಾ ಪದದ ಹಿಂದೆ ಅಡಗಿಕೊಂಡು ಈ ರೀತಿಯ ಕೊಲೆಯನ್ನ ಮಾಡಲಾಗ್ತಿದೆ ಅನ್ನುವಂಥದ್ದು ಸ್ಪಷ್ಟ.